ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಫೈನಲಿ ಭಾನುಮತಿ ಪ್ಲಾನ್ ವರ್ಕೌಟ್ ಆಗಿದೆ. ಭಾನುಮತಿ ಇದನ್ನೆಲ್ಲ ಮಾಡಿದ್ದೆ ಇಂಟೆನ್ಷನಲಿ, ಪ್ರೀ ಪ್ಲ್ಯಾಂಡ್ ಆಗಿತ್ತು. ಇದು ಹೀಗೆ ಆಗತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ಪ್ರೆಡಿಕ್ಟ್ ಮಾಡಿದರು ಭಾನುಮತಿ. ಅದೇ ರೀತಿ ಗೀತಾ ಫ್ಯಾಮಿಲಿ ಕೂಡ ರಿಯಾಕ್ಟ್ ಮಾಡ್ತು, ವಿಜಯ್ ಕೂಡ ರಿಯಾಕ್ಟ್ ಮಾಡ್ದ. ಫೈನಲಿ ಸಕ್ಸಸ್ ಆದರು ಭಾನುಮತಿ. ನಂತರ ಏನಾಯಿತು, ಯಾಕೆ ಹೀಗಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾನುಮತಿ ಪಕ್ಕ ಪ್ಲಾನ್ ಮಾಡ್ಕೊಂಡೆ ವಿಜಯ್ ಕೇಳಿಸ್ಕೊಳ್ಳಿ ಅಂತ ಕಿರಣ್ ಜೊತೆ ಸೂರ್ಯಪ್ರಕಾಶ್ ಅವರ ಫೋಟೋ ಮುಂದೆ ನಿಂತ್ಕೊಂಡು ಆ ಒಂದು ಬೆಳದಿಂಗಳ ಊಟದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಈ ಮಾತನ್ನು ಕೇಳಿದ್ದೆ ವಿಜಯ್ ಅಂತೂ ಬೆಳದಿಂಗಳ ಊಟ ಮಾಡಿ ಅಂತ ಅಮ್ಮನ್ನ ಕೇಳ್ಕೊತಾನೆ. ಜೊತೆಗೆ ಮೂರು ಅಮ್ಮಂದಿರು ಕೂಡ ಊಟ ಮಾಡಿ, ಮೂರು ಮಕ್ಕಳು ಕೂಡ ಇದ್ದೀವಿ ಅಂತ ಹೇಳ್ತಾನೆ. ಈ ಒಂದು ವಿಷಯ ಭಾನುಮತಿಗೂ ಕೂಡ ಮುಟ್ಟತ್ತೆ. ಭಾನುಮತಿ ಕಿರಣ್ ಅಂತೂ ಸಖತ್ತಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅಮ್ಮನ ಪ್ಲಾನ್ ಏನಾಗಿರ್ಬೋದು ಅನ್ನೋ ಕ್ಯೂರಿಯಾಸಿಟಿಲಿದ್ದಾನೆ ಕಿರಣ್. ನಂತರ ಈ ಕಡೆ ಎಲ್ಲರೂ ಕೂಡ ಅಡುಗೆ ಮಾಡ್ತಾ ಇದ್ರೆ ಈ ಕಡೆ ಭಾನುಮತಿ ಗೀತಾ ಬೇಕು ಬೇಕು ಅಂತಾನೆ ಅವಳು ಬಂದು ನೋಡ್ತಾಳೆ. ನೋಡ್ಲಿ ಅಂತಾನೆ ಅವಳು ಮುಂದೆ ವಿಜಿನ ಇವತ್ತು ಕೊಂದು ಬಿಡ್ತೀನಿ, ಈ ಒಂದು ಊಟಕ್ಕೆ ವಿಷ ಹಾಕ್ತೀನಿ, ಇದನ್ನ ತಿಂತಿದ್ದಾಗ ಇವತ್ತೇ ಅವನ ಕತೆ ಮುಗ್ದೋಗುತ್ತೆ ಅಂತ ಹೇಳ್ತಾರೆ. ಇದನ್ನ ನಂಬೇ ಬಿಡ್ತಾಳೆ ಗೀತಾ, ರೆಕಾರ್ಡ್ ಮಾಡ್ಕೊಂಡೇ ಬಿಡ್ತಾಳೆ. ಇದೆಲ್ಲವೂ ಕೂಡ ಭಾನುಮತಿ ಪ್ಲಾನ್ ಆಗಿತ್ತು. ಆ ಪ್ಲಾನಲ್ಲಿ ಈ ಕಡೆ ಗೀತಾ ಕೂಡ ಭಾಗಿಯಾಗ್ಬಿಟ್ಟಿದ್ಲು. ನಂತರ ಈ ಕಡೆ ವಿಜಯ ಊಟದಲ್ಲಿ ಭಾನುಮತಿ ಅಡುಗೆ ಮಾಡಿರೋದ್ರಲ್ಲಿ ವಿಷಯ ಇದೆ ಅನ್ನೋ ವಿಷಯನ ಅಮ್ಮಂಗೆ ಅತ್ತೆಗೆ ಹೇಳೋಕೆ ಹೋದ್ರೆ ಅಷ್ಟರಲ್ಲಿ ಈ ಕಡೆ ವಿಜಯ್ ಅಮ್ಮಂದಿರನ್ನ ಕರ್ಕೊಂಡು ಹೋಗೇ ಬಿಡ್ತಾನೆ. ಈ ಕಡೆ ಗೀತಾ ಕೂಡ ಹೋಗ್ತಿದ್ದಾಳೆ. ಈ ಕಡೆ ಎಲ್ಲಿ ಗೀತಾ, ಎಲ್ಲರೂ ಇದ್ದೀವಿ, ಗೀತಾ ಕಾಣಿಸ್ತಿಲ್ವಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ಗೀತಾನೇ ಮರ್ತ್ಬಿಟ್ವಲ್ಲ ನಾವು ಅಂತ ಭಾನುಮತಿ ಕೂಡ ಹೇಳ್ತಿದ್ದಾಳೆ. ಇದ್ರ ನಡುವೆ ನಾನೇ ಬಂದೆ ಅಂತ ಹೇಳಿ ಗೀತಾ ಬರ್ತಾಳೆ. ಈ ಕಡೆ ಸರಿ ಬೆಳದಿಂಗಳ ಊಟನ ಕೂತ್ಕೊಂಡು ಮಾಡೋಣ ಅಂತ ಹೇಳಿ ಎಲ್ಲರೂ ಕೂತ್ಕೋತಾರೆ. ಈ ಕಡೆ ವಿಜಯ್ ಅಂತೂ ಆ ಭಾನುಮತಿ ಅಮ್ಮನ ಊಟಕ್ಕೆ ತುಂಬಾನೇ ವೆಯ್ಟ್ ಮಾಡ್ತಿದ್ದಾನೆ ಈಗಲ್ಲಿ. ಈ ಕಡೆ ಗೀತಾ ಅತ್ತೆನ ಕರ್ಕೊಂಡು ಹೋಗ್ತಾಳೆ. ಅತ್ತೆನ ಕರ್ಕೊಂಡು ಹೋಗಿ ಅತ್ತೆ ಭಾನುಮತಿ ನೋಡಿ ವಿಜಿಗೆ ಊಟಕ್ಕೆ ವಿಷ ಬರ್ಸಿದಾಳೆ, ವಿಜಿ ತಿಂದ್ರೆ ಸತ್ತು ಹೋಗ್ಬೇಕು ಅಂತ ನೋಡಿ ರೆಕಾರ್ಡ್ ಮಾಡಿದೀನಿ ಅಂತದಾಗೆ ಅವ್ರಿಗೆ ಗಾಬರಿ ಆಗುತ್ತೆ. ಏನು ಮಾಡೋದು ಏನು ಅಂತ ಯೋಚನೆ ಮಾಡ್ತಾನೆ. ಶೇಖರ್ ಅವ್ರನ್ನ ಕೂಡ ಕರೀತಾರೆ. ಶೇಖರ್ ಅವ್ರಿಗೂ ಕೂಡ ಈ ವಿಷಯ ಹೇಳ್ತಾರೆ. ಮೂವರು ಕೂಡ ಪಕ್ಕ ಪ್ಲಾನ್ ಮಾಡ್ಕೋತಾರೆ. ನಂತರ ಈ ಕಡೆ ಭಾನುಮತಿ ಅಂತೂ ತಗೋ ಮಗ್ನ ತಿನ್ನು ಅಂದಾಗ, ಅಮ್ಮ ಎಷ್ಟು ದಿನ ಆಯಿತು ಊಟ ಮಾಡಿ, ಈಗಲಾದರೂ ನೀನೇ ಊಟ ಮಾಡ್ಸಮ್ಮ ಅಂತ ಹೇಳಿದಾಗ ಊಟ ಮಾಡ್ಸೋಕೆ ಹೋಗ್ತಿದ್ರೆ ಈ ಕಡೆ ಅಷ್ಟರಲ್ಲಿ ಗೀತಾ, ಸುಧಾರಾಣಿಯವರು ಹಾಗೆ ಶೇಖರ್ ಎಲ್ಲರೂ ಕೂಡ ಜೀನನಗೂಡು ನಾವೆಲ್ಲ ಅಂತ ಅಂದ್ಕೊಂಡು ಬಂದೇ ಬಿಡ್ತಾರೆ.
ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಿದ್ದಾರೆ. ಕಿರಣ್ ಭಾನುಮತಿನೂ ಸೇರಿಸ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ಈ ಕಡೆ ವಿಜಿಗಂತೂ ಮನೆಯವರೆಲ್ಲ ಒಗ್ಗಟ್ಟಾಗಿರೋದನ್ನ ನೋಡಿ ತುಂಬಾನೇ ಖುಷಿ ಆಗ್ತದೆ. ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ವಿಜಿ ಮತ್ತೆ ಗೀತಾ ಕೂಡ ಡ್ಯಾನ್ಸ್ ಮಾಡ್ತಾ ಗೀತಾ ಇಂಟೆನ್ಷನಲ್ಲಿ ಭಾನುಮತಿ ಊಟನ ಕೆಳಗಡೆ ಚೆಲ್ಬಿಡ್ತಾಳೆ. ನಂತರ ಏನು ಮಾಡಿದ್ಬಿಟ್ರೆ ಅದಕ್ಕೆ ನೀವು ಅಮ್ಮ ಪ್ರೀತಿಯಿಂದ ಮಾಡಿದ ಅಡುಗೆನ ಚೆಲ್ಬಿಟ್ರಲ್ಲ ಅಂದಾಗ, ಅಯ್ಯೋ ಸಾರಿ ಕಿರಣ್, ಬೇಕು ಅಂತಲ್ಲ ನೋಡದೆ ತುಳಿದ್ಬಿಟ್ಟೆ ಅಂತಾರೆ. ಈ ಕಡೆ ವಿಜಿ ಕೂಡ ಯಾಕೆ ಗೀತಾ ಈ ರೀತಿ ಮಾಡ್ದೆ ಅಂದಾಗ ಭಾನುಮತಿ ಅಂತೂ ಅಯ್ಯೋ ಬಿಡು ವಿಜಿ, ಗೀತಾ ಏನು ಪಾಪ ನೋಡಿ ನೋಡಿ ಮಾಡಿದ್ಲ, ಗೊತ್ತಿಲ್ಲದೆ ಆಗೋಯ್ತು ಅಂತ ಹೇಳ್ತಾರೆ. ಆದರೂ ಕೂಡ ಅಮ್ಮ ನೀವು ಎಷ್ಟು ಪ್ರೀತಿಯಿಂದ ನನಗೋಸ್ಕರ ಮಾಡಿದ್ರಿ ಅಂತ ಹೇಳಿ ಬಿದ್ದಿರೋ ಊಟನೇ ತಿನ್ನೋಕೆ ಹೋಗ್ತಿದ್ದಾನೆ. ಏನು ಮಾಡ್ತಿದ್ಯಾ ವಿಜಿ, ಬಿದ್ದಿರೋ ಊಟ ಯಾಕೆ ತಿಂತಿದ್ಯಾ ನೀನು? ನಾವಿದೀವಲ್ವಾ, ನಾವು ಕೂಡ ಅಡುಗೆ ಮಾಡಿದೀವಲ್ವಾ, ಅದೇ ಊಟನ ತಿಂದ್ರೆ ಆಯ್ತು ಅಂದಾಗ ಇಲ್ಲ, ಅಮ್ಮನ ಊಟನ ತಿನ್ನಲೇಬೇಕು, ಅವ್ರು ನನಗೋಸ್ಕರ ಎಷ್ಟು ಪ್ರೀತಿಯಿಂದ ಮಾಡಿದ್ರು ಅಂತ ಹೇಳಿ ಕೆಳಗಡೆ ಊಟನ ಬಿದ್ದಿರೋದನ್ನ ತಿನ್ನೋಕೆ ಹೋದ್ರೆ ಅಷ್ಟರಲ್ಲಿ ಈ ಕಡೆ ಭಾನುಮತಿ ಬೇಡ ವಿಜಿ, ಯಾಕೆ ತಿಂತಿದ್ಯಾ, ಇನ್ನೂ ಸ್ವಲ್ಪ ಕೆಳಗಡೆ ಇಟ್ಟಿದ್ದೀನಿ, ಅದನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಏನೇ ಗೀತಾ ಸುಧಾರಾಣಿ ಅವರು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಭಾನುಮತಿ ಹೋಗಿ ಆ ಊಟ ಎತ್ಕೊಂಡು ಅದು ಬಿದ್ರೆ ಏನಂತ ಇದಿದೆ ಅಲ್ವಾ, ಏನಾಗಬೇಕು ಅದು ಹಾಗೆ ಆಗತ್ತೆ, ಏನು ಮಾಡಬೇಕು ಅದನ್ನು ಮಾಡಿದ್ದೀನಿ ನಾನು. ಫೈನಲಿ ವಿಜಿ ಇದನ್ನು ತಿನ್ನೋಕೆ ಹೊರಡ್ತಿದ್ದಾಗೆ ಒಂದು ಹಂಗಾಮ ಕ್ರಿಯೇಟ್ ಆಗತ್ತೆ, ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗತ್ತೆ ಅಂತ ಅನ್ಕೊಂಡೆ ಈ ಕಡೆ ಭಾನುಮತಿಯವರು ಊಟ ತೆಗೆದುಕೊಂಡು ಬರ್ತಾರೆ. ಅಯ್ಯೋ ಅಮ್ಮ ತುಂಬ ಬೇಜಾರಾಗಿತ್ತು ಚೆಲ್ಬಿಟ್ಟಾಗ, ಎಲ್ಲಿ ಅಮ್ಮನ ಊಟ ತಿನ್ನೋಕ್ಕಾಗಿಲ್ಲ ಅಂತ, ಆದರೆ ಇವಾಗ ಇದನ್ನ ನೋಡಿ ತುಂಬ ಖುಷಿ ಆಗ್ತದೆ ಅಂದಾಗ ಈ ಕಡೆ ವಿಜಿಗೆ ತಗೋ ವಿಜಿ ಅಂತಿದ್ದಾಗೆ ಈ ಕಡೆ ಸುಧಾರಾಣಿಯವರು ಬೇಡ ವಿಜಿ, ಮೊದಲು ನೀನು ನಮ್ಮ ಊಟ ತಿನ್ಬೇಕು ಅಂದಾಗ ಇಲ್ಲ, ಮೊದಲು ನಾನು ಭಾನುಮತಿ ಅಮ್ಮನ ಊಟನೇ ತಿನ್ನೋದು ಅಂತಾನೆ. ಏನ್ ವಿಜಿ, ಸ್ವಂತ ಅಮ್ಮ ಊಟ ಮಾಡಿರೋದನ್ನ ತಿನ್ನು ಅಂದ್ರೂ ಕೂಡ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ, ಇದು ಎಷ್ಟು ಸರಿ ಅಂತ ಕೇಳ್ತಿದ್ರೆ ಇಲ್ಲ, ಭಾನುಮತಿ ಅಮ್ಮನ್ ತುತ್ತು ತಿಂದು ಎಷ್ಟು ದಿನ ಆಗಿದೆ ಅವ್ರ ಕೈಯಾರೆ ಅಡುಗೆನ ಮಾಡಿರೋದನ್ನ ತಿಂದು, ಅದಕ್ಕೋಸ್ಕರ ಅವ್ರದ್ದೇ ತಿಂತೀನಿ ಅಂತ ಹೋಗ್ತಿದ್ದಾಗ ಬೇಡ ವಿಜಿ, ಅದನ್ನ ತಿನ್ಬೇಡ ಅಂತ ಹೇಳಿ ಸುಧಾರಾಣಿಯವ್ರು ಹೇಳ್ಬಿಡ್ತಾರೆ. ಯಾಕೆ ಏನು ಅಂತಿದ್ದಾಗೆ, ಯಾಕಂದ್ರೆ ಆ ಭಾನುಮತಿಯ ಊಟಕ್ಕೆ ವಿಷ ಬರ್ಸಿದಾಳೆ, ನಿನ್ನನ್ನು ಕೊಲ್ಬೇಕು ಅಂತ ಸ್ಕೆಚ್ ಮಾಡಿದಾಳೆ, ಈ ಬೆಳದಿಂಗಳ ಊಟ ಎಲ್ಲ ಕೂಡ ಅವಳ ಪ್ರೀ ಪ್ಲ್ಯಾಂಡ್ ಆಗಿದೆ ಅಂತಾರೆ. ಏನ್ ಮಾತಾಡ್ತಿದ್ಯಾ ಗೀತಾ ಅಂದಾಗ ಅದಕ್ಕೂ ಕೂಡ ಸಾಕ್ಷಿ ಇದೆ ವಿಜಿ, ನನ್ಗೆ ಗೊತ್ತು ನೀನ್ ಸಾಕ್ಷಿ ಕೇಳೇ ಕೇಳ್ತೀಯಾ ಅಂತ ಅಂತ ಹೇಳಿ ಸಾಕ್ಷಿ ತೋರಿಸ್ತಾಳೆ. ಅದರಲ್ಲಿ ಮಿಕ್ಸ್ ಮಾಡ್ತಿರೋದು ಕಾಣಿಸುತ್ತೆ. ಈ ಕಡೆ ವಿಜಿ ಕೂಡ ಶಾಕ್ ಹಾಕಿದ್ರೆ ಈ ಕಡೆ ಭಾನುಮತಿಯವರು ಕಣ್ಣೀರ್ ಹಾಕ್ತಿದ್ದಾರೆ. ಈ ಮೊಸಳೆ ಕಣ್ಣೀರಿಗೆ ಬೆಲ್ಲ ಬಗ್ಬೇಡ ವಿಜಿ, ಇದ್ರಿಂದಾನೇ ನಿನ್ನ ಬುಟ್ಟಿಗೆ ಹಾಕೊಂಡಿರೋದು ಅವರು, ನಿನ್ನ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು ಅಂತಿದ್ದಾಗೆ ಏನ್ ಮಾತಾಡ್ತಿದ್ರ? ಹೌದು, ಜೈಲಿಂದ ಬಂದಿರೋರ್ನ ಇದೇ ರೀತಿ ನೋಡ್ತಾರೆ, ನಾನು ತಪ್ಪು ಅಂತ ಹೇಳ್ತಿಲ್ಲ, ಈ ಸೊಸೈಟಿನೇ ಅಷ್ಟು, ಆದ್ರೆ ಖಂಡಿತವಾಗಿ ನಾನು ತಪ್ಪು ಮಾಡದೆ ಒಳಗಡೆ ಹೋಗಿ ಬಂದಿದ್ದೀನಿ, ಅದ್ಯಾವುದು ಕೂಡ ಲೆಕ್ಕಕ್ಕಿಲ್ಲ, ನನಗೂ ಕೂಡ ಗೊತ್ತು ಈ ಸಮಾಜದಲ್ಲಿ, ಆದ್ರೆ ಈ ಊಟಕ್ಕಂತೂ ನಾನು ಖಂಡಿತ ವಿಷಯ ಬೆರೆಸಿಲ್ಲ ಅಂತ ಹೇಳಿ ಅದನ್ನ ನಾನೇ ತಿಂದ್ರೆ ನಿಮ್ಗೆಲ್ಲ ಗೊತ್ತಾಗತ್ತಲ್ವಾ ಅಂತ ಹೇಳಿ ಊಟ ತಿನ್ನೋಕೆ ಹೋದ್ರೆ ಈ ಕಡೆ ಬೇಡ ಅಮ್ಮ ವಿಜಿ, ಬೇಡ ಅಮ್ಮ ಅಂತ ಹೇಳಿ ವಿಜಿ ಹೇಳಿದಾಗ ಇಲ್ಲ ವಿಜಿ, ಸತ್ಯ ಹರಿಶ್ಚಂದ್ರ ಸತ್ಯ ಕಾಯೋದಕ್ಕೋಸ್ಕರ ಸ್ಮಶಾನದಲ್ಲಿದ್ದ, ಅಂಥದ್ರಲ್ಲಿ ನಾನು ಈ ಊಟ ಮಾಡೋದ್ರಿಂದ ಏನಂಥದ್ದು ಏನೂ ಆಗಲ್ಲ, ನಾನು ನಿಜವಾಗ್ಲೂ ಏನಾದರೂ ತಿಂದು ಬದುಕಿದ್ರೆ ನಾನು ಇದರಲ್ಲಿ ವಿಷ ಬೆರೆಸಿಲ್ಲ ಅಂತ ಅಂತ ಹೇಳಿ ತಿಂದೇ ಬಿಡ್ತಾರೆ. ಇದನ್ನ ನೋಡಿ ಚಂದ್ರಿಕಾ ಶೇಖರ್ ಹಾಗೆ ಸುಧಾರಾಣಿಯವರು, ಭಾಗ್ಯ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ನೋಡಿದ್ರ, ಇಲ್ಲೇ ಕುತ್ಕೊಂಡಿರ್ತೀನಿ, ಎಲ್ಲರಿಗೂ ಶಾಕ್ ಆಗ್ತದೆ ಅಲ್ವಾ ಅಂತ ಹೇಳ್ತಾನೆ. ಫೈನಲಿ ಭಾನುಮತಿ ಆರಾಮಾಗಿರ್ತಾರೆ. ಈ ಕಡೆ ವಿಜಿ ಅಂತೂ ಏನ್ ಮಾಡ್ಬಿಟ್ಟೆ ಗೀತಾ, ನೀನ್ ಅನುಮಾನದಿಂದ ಅಮ್ಮನ ಮೇಲೆ ಅನುಮಾನ ಪಟ್ಬಿಟ್ಟಿಯಲ್ಲ, ದೇವತೆ ಥರ ಅಂತ ಒಳ್ಳೆ ತಾಯಿ ಮೇಲೆ, ಛೇ ಎಷ್ಟು ಆಸೆ ಇಟ್ಕೊಂಡು ಈ ಬೆಳದಿಂಗಳು ಊಟನ ರೆಡಿ ಮಾಡಿಸಿದೆ, ಆದರೆ ಎಲ್ಲನೂ ಕೂಡ ಹಾಳು ಮಾಡಿಬಿಟ್ಟೆ ನೀನು ಅಂತ ಕೋಪ ಮಾಡಿಕೊಂಡು ಹೊರಟೆ ಬಿಡ್ತಾನೆ. ಮನೆ ಒಳಗಡೆ ಹೋಗಿ ಕೈಗೆ ಸಿಕ್ಕಿರೋ ಎಲ್ಲ ವಸ್ತುಗಳನ್ನ, ವೇಸ್ನ, ಪಾರ್ಟ್ಸ್ನ ಎಲ್ಲ ಕೂಡ ಬಿಸಾಡ್ತಿದ್ದಾನೆ ವಿಜಿ. ವಿಜಿ ಕೆಂಡಾಮಂಡಲ ಆಗಿದ್ದಾನೆ. ಈ ಕಡೆ ಗೀತಾ ಕೂಡ ಬಂದು ಮಾತಾಡ್ಸೋಕೆ ಟ್ರೈ ಮಾಡಿದ್ರು ವಿಜಿ ತುಂಬ ಕೋಪ ಮಾಡ್ಕೋತಿದ್ದಾನೆ. ಇಬ್ಬರ ದೂರ ಮನಸ್ಸುಗಳು ದೂರ ಆಗಿದೆ. ಫೈನಲಿ ಈ ಕಡೆ ವಿಜಿ, ಆ ಕಡೆ ಗೀತಾ ಇಬ್ಬರು ಕೂಡ ಕಣ್ಣೀರು ಹಾಕೊಂಡು ಕೂತ್ಕೊಂಡಿದ್ರೆ, ಈ ಕಡೆ ಭಾನುಮತಿ ತನ್ನ ಆಟದ ಕರಾಮತ್ತಿಂದ ಮೆರೀತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.